ಏ ತಮ್ಮ ಗಂಗಣ್ಣ, ಈ ಕಡೆಗೆ ಬಂದಿಯಲ್ಲೋ?
ಏ ಬಿಡ್ರ ಸೆಟ್ಟರ್, ನೀನು ಯಾವಾಗ ಈ ಕಡೆ ಬಂದ್ರಿ ತಿನಿ?
ಏನಪ್ಪ, ನನ್ನ ಮಗಳು ತರಕಾರಿ ತಗೊಂಡ್ ಬರ್ತೀನಂತ ಭಾಳ ಹೊತ್ತಾಯ್ತು, ಇನ್ನೂ ಬಂದಿಲ್ಲ.
ಹಾ ಹಾ ನೋಡು.
ಅದಕ್ಕ ನೋಡಕ್ ಬಂದೀನಿ.
ಏ ಅಪ್ಪ, ನಾ ಇಲ್ಲೇ ಅದನಲ್ಲಪ್ಪ.
ಇಲ್ಲೇನ್ ಮಾಡಕತ್ತೋ ನಿನ್ನವನ?
ಜಾತ್ರ್ಯಾಗ ಮಂದಿ ಬಂದಾರ, ಅವ್ರು ನೋಡಾಕತ್ತೇನು.
ಇಲ್ಲ, ತರಕಾರಿ ಸಿಗೋದು ಸಂತ್ಯಾಗ, ಇಲ್ಲಲ್ಲ. ನಡಿ ಮನಿಗೆ ನಿನ್ನ ಅವನ.
ಏ ಅಪ್ಪ, ತರಕಾರಿ ಅಂತ ತರಾಕ್ ಹೊಂಟಿದ್ನ್ಯಾ, ಅಟ್ರಾಗಿ ಇವ್ರು ಭೇಟ್ ಆದ್ರ ಹಂಗ ಸ್ವಲ್ಪ ಮಾತಾಡಕತ್ತಿದ್ದೆ.
ಹಾ, ಮಗ ಮಾತ್ ಹಚ್ಚಿದನು.
ಆ
ಆ, ನಿಂಗ ಅಟ್ಟೆ ಬೇಕೈತಿ ಕಾಣಿಸ್ತಾ.
ಏ ಏ, ಓ ಸೆಟ್ರ, ನೀವೇನ್ ತಪ್ಪು ತಿಳ್ಕೊಬೇಡ್ರಿ.
ಇಲ್ಲಪ್ಪ.
ನಿಮ್ಮ ಮಗಳಿಗೆ ಬರೇ ಮಾತಾಡಿ ಅಟ್ಟೆ ಬಿಟ್ಟಿದ ತಿಳ್ಕೊರಿ. ಹಾ ನಾನೇ ಹಾ ಹೇಳು.
ನೋಡ್ತಮ್ಮ, ಇದೋ ಮಾತಾಡೋದ ಮಾತಾಡಿದಿ, ಮತ್ತೊಂದ್ ಜನ ಮಾತಾಡಿದ ನಿನ್ ಕಾಲು ಮುರಿತೋಣು.
ಹಾ ಮಾತಾಡದ ಬಿಡು, ಬಿಟ್ಟಿದಂತ ತಿಳಿ, ಮಾತಿಗೆ ಉಳ್ದದ.
ಹಾ, ನೀ ನೀ ಬಿಟ್ಟಿದಿ.
ಅಲ್ಲ,
ಹಚ್ಚ ಮಗನ ಇದ್ರ ಮುಂದೆ ಕೈ ನೋಡುತ್ತೀನಿ ಒಂದು ಕೈ ನಿನಗ.
ಇದ್ರ ಮುಂದೆ ಯಾಕ ಈಗ ನೀ ಬಂದಿದ ಸುಮ್ಮ ಉಳ್ದದ. ಹಾ
ನೋಡಣ, ಕಾಲ್ ಕೆಟ್ಟ ಹೋತ್ರಿ. ನನ್ನ ಮಗಳು ಶಾಣ್ಯಾಕ್ ಅದಾಳ ಅಂದ್ರ, ಅದು ಇಟ್ಟು ಕೂಡಿದ ಮಂದ್ಯಾಗ ನಿಂತಾಳ ಅಂದ್ರ ಭಾಳ ಹೈರಾಣದ್ರಿ.
ಇಲ್ಲ ಯಪ್ಪ, ನಾ ಶಾನ್ಯಾಕದನ. ಏ ಯಪ್ಪ, ಹಿಂಗ್ಯಾಕ್ ಹೊಯ್ಕೊಳಕತ್ತಿ? ನೀ ಹಂಗ ಹೊಯ್ಕೊಂಡೆ ಅಂದ್ರ ನನಗೂ ಹೊಯ್ಕೊಳಂಗಾಗತ್ತಪ್ಪ.
ಅಲ್ಲ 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 ನೀವು
ಮತ್ತೆ ಯಾಕೆ ಬಿಡ್ತೀಯ ಯವ್ವ? ನಮ್ಮ ಅಪ್ಪ ಸತ್ತಾನಂತ ಕೂತೋರ್ ಮಂದಿಗೆಲ್ಲ ಗೊತ್ತಬೇಕು. ಹಾಂಗ ಹೊಯ್ಕೋ
ಯಾಕೋ?
ಹೊಯ್ಕೊಲ್ಲ ಹೊಯ್ಕೊಲ್ಲ.
ಲಾ ನಿನ್ನ ನಡಿ ಮನೆಗೆ ಹೊಯ್ಕೋತಾಳಂತ.
ಏ ಏ ಏ ಸೆಟ್ರ, ಏ ಓ ಓ ಓ ಆಯ್. ಕೋಣವಲ್ಲ ಇದು. ಏ ಹೋಗ್ಯದ ನೋಡ್ರಿ, ಎಮ್ಮಿ ಒಯ್ದೇ ಬಿಟ್ಟ. ಇದೇನ್ ಮಾಡ್ದ ಕೋಣೆಗ ಬರ್ತದ ಬಿ. ಆನೆ ಸೆ ಉಸ್ಕೆ.
आने से उसके आए बहार, जाने से उसके जाए बहार, बड़े मस्तानी है मेरे महबूबा, मेरे जिंदगानी है मेरे महबूबा। आने से।